ಮಂದಾಕಿನ್ಯಾಸ್ತು ಯದ್ವಾರಿ ಸರ್ವಪಾಪಹರಂ ಶುಭಂ ತದಿದಂ ಕಲ್ಪಿತಂ ದೇವ.
ಗಿರಿಜಾ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ಇದು 6ನೇ ವರ್ಷ.
ಹಾಂ ಹಾಂ.
ಇದು ವರ್ಷ ವರ್ಷ ಮಾಡೋಣ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ, ಆ ಭಗವಂತನ ಪ್ರೇರಣೆಯಿಂದ ಇದು ವರ್ಷ ವರ್ಷ ಮಾಡ್ತಾನೆ ಇದ್ದೀವಿ. ಇದು 6ನೇ ವರ್ಷ. ಇದು ಏನೋ ಭಗವಂತ ಹಂಗೆ ಕಂಟಿನ್ಯೂ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ನಮ್ಮ ಆಸೆ ಆಕಾಂಕ್ಷೆಗಳಿದೆ.
ಏನ್
ಹಂಗಾಗಿ ಈ ಊರು ಜನಕ್ಕೆ, ನಮಗೆ ಅಂತಲ್ಲ, ಈ ಊರು ಜನ, ಈ ಗ್ರಾಮಸ್ಥರು, ಅಕ್ಕಪಕ್ಕದವರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ವರ್ಷ ವರ್ಷ ಮಾಡ್ತಾನೆ ಬರ್ತಾ ಇದ್ದೀವಿ.
ಸರ್, ಗಿರಿಜಾ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀರಾ, ಯಾವ ರೀತಿ ನಿಮಗೆ ಸ್ಫೂರ್ತಿ ಬಂತು ಸರ್ ಈ ಥರ ಮಾಡಬೇಕು ಅಂತ ಒಂದು ಯಾವ ರೀತಿ?
ಅದು ನಮ್ಮ ಮನಸ್ಸಿಂದನೇ ಬಂದಿದೆ ಅದು.
ಹಾಂ, ಅದೇ
ಯಾರೆಲ್ಲ ಸಹಕಾರ ಇದೆ ಈ ಕಾರ್ಯಕ್ರಮ?
ಸರ್ಕಾರ ಏನೋ ಕೊಡೋರು ಕೊಡ್ತಾರೆ, ನಾವು ಇಷ್ಟು ಅಷ್ಟು ಅಂತ ನಾವೇನು ಹೇಳಲ್ಲ. ನಾವೇನೇ ಇದ್ರು ಕೊಡಲಿ ಬಿಡಲಿ, ನಾವೇ ಏನೋ ಭಗವಂತನ ಇದರಿಂದ ನಾವೇ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಭಕ್ತಾದಿಗಳಿಗೆ ಏನು ಹೇಳ್ಬೇಕು ಅಂದ್ಕೊಂಡಿದ್ದೀರಾ ಸರ್?
ಭಕ್ತಾದಿಗಳಿಗೆ ಎಲ್ಲ ನಾಲ್ಕು ಜನ ಸೇರಿ ಮಾಡುವ, ನೀವು ನಮ್ಮ ಜೊತೆ ಸಹಕರಿಸಿ ಅಂತ ಹೇಳ್ಬಿಟ್ಟು.
ಓಕೆ ಸರ್, ಧನ್ಯವಾದಗಳು.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ನೀಲಕಂಠ ನಮೋಸ್ತುತೆ. ನಂದೀಶ್ವರನ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷದಂತೆ ಸಾಂಪ್ರದಾಯದಂತೆ 6ನೇ ವರ್ಷದ ಕಲ್ಯಾಣೋತ್ಸವ ನಿನ್ನೆಯಿಂದ ಪ್ರಾಕಾರ ಶುದ್ಧಿಯಿಂದ ರಾಕ್ಷೋಘ್ನ ಅಘೋರಾಸ್ತ್ರ ನವಗ್ರಹ ವಾಸ್ತು ಹೋಮಗಳನ್ನು ಮಾಡಿ ಈ ದಿನ ಪ್ರಾತಃ ಕಾಲದಲ್ಲಿ ನಂದೀಶ್ವರನಿಗೆ ವಿಶೇಷ ಅಭಿಷೇಕ ಪೂಜೆಗಳೆಲ್ಲ ಸುಸಂಪನ್ನಗೊಂಡು ತದನಂತರದಲ್ಲಿ ಗಿರಿಜಾಶಂಕರ ಕಲ್ಯಾಣೋತ್ಸವ ನಂದೀಶ್ವರನ ಪ್ರೀತ್ಯರ್ಥವಾಗಿ ಮಾಡುವಂತಹ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಮಾಡುವಂತಹ ಕರ್ಮಗಳಲ್ಲಿ ಬಹಳ ಶಿಖರ ಪ್ರಧಾನವಾದಂಥ ಕರ್ಮ ಅಂದರೆ ಈ ಒಂದು ಕಲ್ಯಾಣೋತ್ಸವ. ಕಲ್ಯಾಣೋತ್ಸವವನ್ನು ಮಾಡುವಂಥ ಉದ್ದೇಶ, ಒಂದು ಊರು ಅಂತ ಆದರೆ ಆ ಊರಿನಲ್ಲಿ ಒಂದು ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಎಷ್ಟು ಪೂಜೆಗಳು ವಿಜೃಂಭಣೆಯಿಂದ ನಡೀತದೋ ಆ ಊರಿಗೆ ಮಂಗಳವಾಗ್ತದೆ ಎನ್ನುವಂಥದ್ದು. ಅದರಲ್ಲಿ ವಿಶೇಷವಾಗಿ ಹಿಂದೆ ರಾಜ ಮಹಾರಾಜರು ಮಾಡುವಂತಹ ಕರ್ತವ್ಯಗಳಲ್ಲಿ ಇದು ಒಂದು ಕರ್ತವ್ಯವೂ ಸಹ ಕಲ್ಯಾಣೋತ್ಸವ ಅನ್ನುವಂಥದ್ದು. ಭಗವಂತನನ್ನ ಬ್ರಾಹ್ಮ ವಿವಾಹೋಕ್ತ ಪ್ರಕಾರವಾಗಿ ಆರಾಧನೆ ಮಾಡುವಂತಹ ಒಂದು ಕರ್ಮಾಂಗ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ನಾವು ವಿವಾಹ ಆಗುವಂತಹ ವಿವಾಹ ಇದಲ್ಲ, ಭಗವಂತನಿಗೆ ವಿವಾಹವನ್ನು ಮಾಡಲಿಕ್ಕೆ ನಾವು ಶಕ್ತರಲ್ಲ. ಆ ಕ್ರಮದಲ್ಲಿ ಆರಾಧನೆ ಮಾಡುವಂಥದ್ದು ಹೇಗೆ ಪೂಜೆಯ ಮೂಲಕವಾಗಿ, ಹೋಮದ ಮೂಲಕವಾಗಿ, ಹಾಗೆ ಒಂದು ವ್ರತದ ಮೂಲಕವಾಗಿ ಆರಾಧನೆ ಮಾಡ್ತೀವೋ ಹಾಗೆ ಕಲ್ಯಾಣೋತ್ಸವದ ಒಂದು ಕ್ರಮದಲ್ಲಿ ಆರಾಧನೆ ಮಾಡುವಂಥ ಒಂದು ವಿಧಾನಕ್ಕೆ ಕಲ್ಯಾಣೋತ್ಸವ ಅಂತ ನಾವು ಕರೆಯುವಂತಹದ್ದು. ಅಂತಹ ಪಾರ್ವತಿ ಪರಮೇಶ್ವರನ ಅನುಗ್ರಹಕ್ಕೋಸ್ಕರವಾಗಿಯೇ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಕರ್ಮ, ಅತ್ಯಂತ ಶೀಘ್ರ ಫಲ. ಯಾರಿಗೆ ವಿವಾಹವಾಗ್ಲಿಲ್ವೋ ಅಂಥವರ ಅವರಿಗೋಸ್ಕರವಾಗಿ ಮಾಡುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಪ್ರತಿಯೊಬ್ಬ ಮನುಷ್ಯನೂ ಸಹ ಜೀವನದಲ್ಲಿ ಒಂದಾದರೂ ಕನ್ಯಾದಾನವನ್ನು ಮಾಡಬೇಕಂತೆ, ಒಂದಾದರೂ ಕನ್ಯಾ ವ್ರತಗ್ರಹಣ ಮಾಡಬೇಕಂತೆ. ಅಂದರೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು, ಮಗನಿಗೆ ಮದುವೆ ಮಾಡಿ ಕನ್ಯೆಯನ್ನು ಮನೆಗೆ ತರಬೇಕು ಅಂತ ಈ ಎರಡು ಕರ್ಮವನ್ನು ಪ್ರತಿಯೊಬ್ಬ ಮನುಷ್ಯನು ಮಾಡಬೇಕು. ಆದರೆ ಭಗವಂತ ಸಂತಾನ ಭಾಗ್ಯ ಕೊಡಲಿಲ್ಲ ಅಂತ ಹೇಳಿದರೆ ಅಂಥವರಿಗೆ ಹೇಗೆ ಇದು ಸಾರ್ಥಕ ಆಗ್ತದೆ ಅಂದರೆ, ಇಂತಹ ಕಲ್ಯಾಣೋತ್ಸವವನ್ನು ಮಾಡಿಸೋದ್ರಿಂದ ಕನ್ಯಾದಾನ ಮಾಡಿದ ಫಲವೂ ಸಿಗ್ತದೆ, ಕನ್ಯಾ ಪ್ರತಿಗ್ರಹಣ ಮಾಡಿದ ಫಲವೂ ಸಿಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ಈ ಒಂದು ಕಲ್ಯಾಣೋತ್ಸವವನ್ನು ವಿಶೇಷವಾದ ರೀತಿಯಲ್ಲಿ ಮಾಡುವಂಥದ್ದು. ಅದನ್ನು ಪೂಜ್ಯರಾದಂತಹ ನಂಜುಂಡಪ್ಪನ ದಂಪತಿಗಳವರು ಪ್ರತಿ ವರ್ಷ ಈ ಒಂದು ಸಾನ್ನಿಧ್ಯದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಉದ್ದೇಶ ಈ ಗ್ರಾಮದಲ್ಲಿರುವ ಎಲ್ಲ ಭಕ್ತಾದಿಗಳಿಗೂ ಸಹ ಆ ನಂದೀಶ್ವರ ಸಮಸ್ತ ಸನ್ಮಂಗಳವನ್ನು ಕೊಡಲಿ ಎನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಈ ಒಂದು ದೇವತಾ ಕಾರ್ಯವನ್ನು ಸಂಪ್ರದಾಯದಂತೆ ನಡೆಸಿಕೊಂಡು ಬರ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ, ಭಗವಂತ ಸಮಸ್ತ ಸನ್ಮಂಗಳವನ್ನು ಕೊಡಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಂಗಳ ಕಾರ್ಯಕ್ಕೆ ಸಂಪನ್ನವನ್ನು ಹಾಡ್ತಾ ಇದ್ದೇವೆ.
ತಮ್ಮ ಹೆಸರು ಹೇಳಿ ಸ್ವಾಮಿ.
ಕನ್ಯಾಂ ಕನಕಸಂಪನ್ನಾಂ ಕನಕಾಭರಣೇ
ನಂದೀಶ್ವರಾಯ ಹರಿಣವಧುಧರಾಯ ಶ್ರೀ ನಂದೀಶ್ವರ ತಸ್ಮಾನ್ ಮೋಕ್ಷಮಾಪ್ನುಯಾತ್.
ವಿಶ್ವಂಬರಂ ಸರ್ವದೇವತಾಮಿಮಾಂ ಕನ್ಯಾಂ
ತನ್ನೇ ಮಮಾಕೃತೋ ಭೋನಾದೀಶ್ವರಾಯ ಹರಿಣವರದಾಯ ಶ್ರೀ ನಂದೀಶ್ವರ ಧರ್ಮಮೇವಾಯ ತುಭ್ಯಮಹಂ ಸಂಪ್ರದವೇ ದತ್ತಂ.
ಅಲ್ಲಿ ಕೆಳಗಿಡಿ, ಅಲ್ಲಿ ಕೆಳಗಿಡಿ. ಓಂ ಧರ್ಮೋ ಮೇ ಕಾಮಸಮಧ್ಯಮಾ ನಿರ್ಗುಣಾಯ ಗುಣಾತ್ಮನೆ ಭವಾಯ ಚಂದ್ರಚೂಡಾಯ ನಿರ್ಗುಣಾಯ ಗುಣಾತ್ಮನೆ ಕಾಲಕಾಲಾಯ ರುದ್ರಾಯ ನೀಲಗ್ರೀವಾಯ ಮಂಗಳಂ ವೃಷಾರೂಢಾಯ ಭೀಮಾಯ ವಿಘ್ನೇಶ್ವರಾಯ ಮತಕಿರೀಟಾಂ ದುರಿತೋರ್ ಈಶ್ವರನನ್ನ ಬ್ರಾಹ್ಮ ವಿಧಾನೋಕ್ತ ಪ್ರಕಾರವಾಗಿ ಆರಾಧನೆ ಮಾಡುವಂತಹ ಒಂದು ಕ್ರಮ ಹೇಗೆ ಅಂತ ಕೇಳಿದ್ರೆ, ಅಭಿಷೇಕ ಮೂಲಕವಾಗಿಯೂ ಆರಾಧನೆ ಮಾಡಬಹುದು, ಪೂಜೆಯ ಮೂಲಕವಾಗಿಯೂ ಆರಾಧನೆ ಮಾಡಬಹುದು, ಹೋಮಗಳ ಮೂಲಕವಾಗಿಯೂ ಆರಾಧನೆ ಮಾಡಬಹುದು. ಹಾಗೆ ವಿವಾಹದ ಕ್ರಮದಲ್ಲೂ ಸಹ ಆರಾಧನೆ ಮಾಡುವಂತಹ ಒಂದು ಕ್ರಮ. ವಿವಾಹ ಅಂತ ಹೇಳಿದ ತಕ್ಷಣ ನಾವು ಮದುವೆಯಾಗುವಂತಹ ವಿವಾಹ ಭಗವಂತನಿಗೆ ನಾವು ಮಾಡಲಿಕ್ಕೆ ಯೋಗ್ಯರಲ್ಲ. ಯಾಕೆಂದ್ರೆ ಅಲ್ಲಿ ತಂದೆಯಾದವನು ಕನ್ಯೆಯನ್ನ ದಾನ ಮಾಡ್ತಾನೆ. ಆದರೆ ಇಲ್ಲಿ ಭಗವಂತನಿಗೆ ನಾವು ತಂದೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಲ್ಯಾಣೋತ್ಸವ ಅಂತ ಹೆಸರಿದೆ ಅಂತ ಹೇಳಿದ ತಕ್ಷಣ ಇವರಿಗೆ ಮದುವೆ ಮಾಡುವಂತಹದ್ದು ಅಂತ ಅರ್ಥ ಅಲ್ಲ. ಭಗವಂತನನ್ನ ಸಾಮಾನ್ಯ ಮನುಷ್ಯರು ವಿವಾಹ ಆಗುವ ಕ್ರಮದಲ್ಲಿ ಆರಾಧನೆ ಮಾಡುವಂತಹ ಒಂದು ಆರಾಧನೆ ಅಷ್ಟೇ ಬಿಟ್ಟರೆ ನಾವು ವಿವಾಹ ಮಾಡುವಂತ ಯಾವುದೇ ಮಂತ್ರಗಳಾಗಿರಲಿ ಅಥವಾ ಯಾವುದೇ ಅರ್ಥವಾಗಿರಲಿ ಈ ಕಲ್ಯಾಣೋತ್ಸವಗಳಲ್ಲಿ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆ ಅಂತಹ ಬ್ರಾಹ್ಮ ವಿಧಾನೋಕ್ತವಾಗಿ ನಂದೀಶ್ವರನನ್ನ ಆರಾಧನೆ ಮಾಡುವಂತಹ ಒಂದು ಕ್ರಮಕ್ಕೆ ಕಲ್ಯಾಣೋತ್ಸವ ಅಂತ. ಇದಕ್ಕೆ ಯಾವ ಮುಹೂರ್ತವೂ ಇರೋದಿಲ್ಲ, ಯಾವ ತಿಥಿಯು, ಯಾವ ನಕ್ಷತ್ರವೂ, ಯಾವ ವಾರವೂ ನಿಷಿದ್ಧ ಅನ್ನುವಂಥದ್ದಿಲ್ಲ. ಯಾವತ್ತು ಬೇಕಾದರೂ ಕಲ್ಯಾಣೋತ್ಸವಗಳನ್ನ ಮಾಡಲಿಕ್ಕೆ ಅವಕಾಶ. ಅದೇ ಸಾಮಾನ್ಯ ಮನುಷ್ಯರಾಗುವಂತಹ ವಿವಾಹಕ್ಕೆ ಮುಹೂರ್ತಗಳನ್ನು ನೋಡಬೇಕು. ಆದರೆ ಪರಮೇಶ್ವರನಿಗೆ ಯಾವ ಮುಹೂರ್ತವೂ ಇಲ್ಲ. ಯಾವ ದಿನದಲ್ಲಾದರೂ ಸಹ ಮಾಡಬೇಕು ಅನ್ನುವಂಥ ಮನಸ್ಸು ಬರುತ್ತದೋ ಆ ದಿನದಲ್ಲಿ ಅಂತಹ ಪರಮೇಶ್ವರನನ್ನ ಆರಾಧನೆ ಮಾಡಲಿಕ್ಕೆ ಬಹಳ ಪ್ರಶಸ್ತವಾದಂತಹ ಕಾಲಘಟ್ಟ. ಹಾಗಾಗಿ ಶಿವರಾತ್ರಿಯ ಸಾಮಾನ್ಯವಾಗಿ 1 ಅಥವಾ 2 ದಿನದ ಆಸುಪಾಸಿನಲ್ಲಿ ನಾವು ಇಲ್ಲಿ ನಡೆಸುವಂತಹ ಒಂದು ಸಂಪ್ರದಾಯವನ್ನು ಇಲ್ಲಿ ಇಟ್ಕೊಂಡಿದ್ದೇವೆ. ಕಾರಣ ಶಿವರಾತ್ರಿ ಮಹೋತ್ಸವ ಅನ್ನುವಂತಹದ್ದು ಹಾಗೆ ಅದು ಸಂಪೂರ್ಣವಾಗಬೇಕಾದ್ರೆ ಈ ರೀತಿ ಆರಾಧನೆ ಮಾಡೋದ್ರಿಂದ ಅದು ಸಂಪೂರ್ಣವಾದಂತಹ ಕ್ರಮದಲ್ಲಿ ಆಗ್ತದೆ.
ಕೊಡುವ ಗೌರವ ಅಂತ ನಾವು ತಿಳ್ಕೊಳ್ಬೇಕು. ಎಲ್ಲರೂ ಸಹ ಎಷ್ಟೋ ಹಣವನ್ನು ನಮಗೆ ಬೇಡ. ಕಂಠೇ ಬಧ್ನಾಮಿ ಸುಭಗೆ ಸರ್ವೇ
ತದೇವ ಲಗ್ನಂ ತದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ
ಇವರಿಗೆ ಪರಮೇಶ್ವರನ ಆರಾಧನೆ ಮಾಡಿದ್ದೀರಿ. ನಂದೀಶ್ವರ ನಿಮ್ಮ ಎಲ್ಲ ಕುಟುಂಬದವರಿಗೂ ಸಹ.
ಪ್ಲೇಟ್ ಕೊಡ್ತಾ ಇರುವಂತವರು ತನ್ನ ಕಡೆ ಮಾತ್ರ ಪ್ಲೇಟ್ ಕೊಡಿ, ಎಲ್ಲ ಕಡೆ ಪ್ಲೇಟ್ ಕೊಡಬೇಡಿ. ಸರದಿ ಸಾಲಿನಲ್ಲಿ ಜನ ಬರ್ತಾ ಇದ್ದಾರೆ, ಅವ್ರಿಗೆ ಮಾತ್ರ.